ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯಿ ತುಂಬ ಹೊಗಳಿದ, ನಾ ತಕ್ಕ ಜೋಡಂತ ಅವ ಮೆಚ್ಚಿ ಪ್ರೀತಿಸಿದ. ಮದುವೆಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ. ಆ ದೇವರು ನಮಗೂಡ ದೊಡ್ಡ ಆಟ ಆಡಿದ, ನಮ್ಮ ಮನಸ ಕೂಡಿಸಿ ಅವ ಮತ್ತ ಅಗಲಿಸಿದ. ಮದುವೆಯ ಹಂತಕ್ಕ ನಮ್ಮನ್ನು ತಂದಿದ್ದ, ನಮ್ಮನ್ನು ತಂದಿದ್ದ. ನಗುತ್ತಿರುವ ಕಣ್ಣಾಗ ಕಣ್ಣೀರು ತುಂಬಿದ, ಕಣ್ಣೀರು ತುಂಬಿದ. ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯಿ ತುಂಬ ಹೊಗಳಿದ, ನಾ ತಕ್ಕ ಜೋಡಂತ ಅವ ಮೆಚ್ಚಿ ಪ್ರೀತಿಸಿದ. ಮದುವೆಯಾಗು ನಂದವ ದೂರ್ಯಾಕ ದೂರ್ಯಾಕ ಮಾಡಿದ. ಕುಲ ಜಾತಿಗಳು ಏನನಲಿಲ್ಲ, ಹಿರಿಯರು ಯಾರು ಎದುರಾಡಿಲ್ಲ, ನಮ್ಮ ಪ್ರೀತಿಗೆ ಅರ್ಥ ಯಾವ ಇಲ್ಲ. ನನ್ನಿಂದ್ಯಾವ ತಪ್ಪಾಗಿಲ್ಲ, ಯಾಕಿಂಗ ದೂರಾದ. ಮದುವೆಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ. ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯಿ ತುಂಬ ಹೊಗಳಿದ್ದ. ನೂರಾರು ಕನಸು ಅವ ಕನಿಸಿದ್ದ, ಜೊತೆ ಜೊತೆ ನಮ್ಮನು ತಿರುಗಾಡಿಸಿದ, ಸುಖದ ಜೋಕಾಲಿ ಏರಿಸಿದ. ಇನ್ನೇನು ಸ್ವರ್ಗ ಮೂರಾಗೇನೈತಿ ಅಂತವ ಅನಿಸಿದ. ನಗುತ್ತಿರುವ ಕಣ್ಣಾಗ ಕಣ್ಣೀರ ತುಂಬಿದ, ಕಣ್ಣೀರ ತುಂಬಿದ. ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯಿ ತುಂಬ ಹೊಗಳಿದ್ದ. ನಿಜ ಪ್ರೇಮ ಏನಂತ ಅವ ತೋರಿಸಿದ, ಅವನೇ ಗಂಡ ಅನ್ನುವಂತಾದ ಎದೆಗುಡಿಯಾಗ.
ದೇವರಾಗಿ ಬಂದ. ಇನ್ನೇನು ತಾಳಿ ಕಟ್ಟೋ ದಿನ ಬಂತು ಒಲ್ಯಾಕ ಅವ ಅಂದ. ಮದುವೆಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ. ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿ. ಹೇಳತೀನಿ ಕೇಳ ಚೆಲುವಿ, ನೀ ಇರಬೇಕ ಸುಖದಿಂದ. ಬಯಸಿನಿ ಆ ಸುಖವ ಸಿಗಬೇಕು ನಿನ್ನಿಂದ. ನನ್ನ ಸ್ವಲ್ಪ ದಿನ ಬದುಕು ಬಿಟ್ಟು ಹೋಗತೀನಿ ಜಗದಿಂದ. ಆ ಬದುಕು ಸಾವಲ್ಲಿ ನಾ ಬರತೀನ ನಿನ್ನ ಹಿಂದ, ನಾ ಬರತೀನ ನಿನ್ನ ಹಿಂದ. ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯಿ ತುಂಬ ಹೊಗಳಿದ. ನಾ ತಕ್ಕ ಜೋಡಂತ ಅವ ಮೆಚ್ಚಿ ಪ್ರೀತಿಸಿದ. ಮದುವೆಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ. ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯಿ ತುಂಬ ಹೊಗಳಿದ್ದ. ಈ ಹಾಡು ಜಾನಪದ ಗೀತೆ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಎಲ್ಲರಿಗೂ ಧನ್ಯವಾದಗಳು.